ಉಲ್ಟಾ ಕೇಳ್ದ ಮೇಲೆ ನಿಮ್ಮ ವೈಫಿಗೆ ನಿಮ್ಮ ಹಸ್ಬೆಂಡ್ಗೆ ಏನು ಕರೀತೀರ?
ನೀವೇನು ಗೊತ್ತಾ, ನೀವು 20 ಮಾರ್ಕ್ ಕ್ವಶನ್ದು
ನೀವು ಆ ಥರ ಕರೆಕ್ಟಾಗಿ ಸೆಂಟೆನ್ಸ್ ಕೇಳಿಲ್ಲ.
ಹಾಂ,
ಇದನ್ನ ನೀವು ಬ್ರೇಕ್ ಮಾಡಿ ಕೇಳಬೇಕೆಲ್ಲ, ಒಟ್ಟಿಗೆ ಕೇಳ್ಬಿಟ್ರೆ ನಾಪ್ಕ ಇರಲ್ಲ.
ಓಕೆ ಓಕೆ, ನಿಮ್ಮ ವೈಫಿಗೆ ಏನಂತ ಕರೀತೀರಾ?
ಹಾಂ,
ನಾನು ಬೂ ಅಂತ ಕರಿತೀನಿ. ಬೂ
ಓಕೆ, ಬೂ ಅಂದರೆ ಬೂ.
ಬೂ ಅಷ್ಟೇ, ಬೂ
ಓಕೆ, ನೀವು?
ಲೈಕ್ ಬೇಬಿ
ಡಿಪೆಂಡ್ಸ್.
ಹಾಂ ಹಾಂ ಯಾ.
ಬೂ ಆ ಥರ.
ಡಿಪೆಂಡ್ಸ್. ಅವನ ಹೆಸರು ಮಹರ್ಷಿ, ಬಟ್ ಅವನ ನಿಕ್ ನೇಮ್ ಮ್ಯಾಂಗೋ. ಮೋಸ್ಟ್ಲಿ ಹಾಗೆ ಕರಿತೀನಿ ಅವನ್ನ. ಬಿಟ್ಟರೆ ಮಧ್ಯ ಮಧ್ಯದಲ್ಲಿ ಬರೋದು ಓ ಚಿನ್ನು will also come. ಒಂದೊಂದು ಸರ್ತಿ depends. Babe, babe also is too much. ಅದು ಗೊತ್ತಿಲ್ಲ ಅವಾಗ ಯಾವಾಗ ಏನು ಅನ್ಸತ್ತೋ ಹಂಗೆ. ಆರ್ ಲೈಕ್ ಇಲ್ಲ ಅಂದರೆ ಬೇರೆ ಬೇರೆ ಪದಗಳು ಬರುತ್ತೆ ಕೋಪ ಬಂದಾಗ.
ಹೌದು, ನನಗೆ ದಿಗಂತ್ ಅವ್ರ ಬಾಯಲ್ಲಿ ಕೇಳಿದ್ದೀನಿ, ಎಲ್ಲಿ ಅಂದರೆ ಟ್ರೈಲರಲ್ಲಿ ಸಿಕ್ಕಾಪಟ್ಟೆ ವರ್ಡ್ ಚೆನ್ನಾಗಿದೆ ದಿಗಂತ್ ಅವರೇ,
ಹಾಂ,
ಅದು ಅದು
ಬಿ ಇಂದ ವರ್ಡ್ ತುಂಬ ಚೆನ್ನಾಗಿದೆ.
ಅದೇ ಮ್ಯಾಕ್ಸಿಮಮ್ ಅಷ್ಟೇ ಅದು.
ಅದು ನೋಡಿ, ನಾನು ಆ ಥರ ಡೈಲಾಗ್ಗಳು ಬರ್ದಿಲ್ಲ, ನನ್ನ ಕೈಲಿ ಹೇಳ್ಸಿರೋದು ನಮ್ಮ ಡೈರೆಕ್ಟರ್ ಅಭಿಜಿತ್ ಮಹೇಶ್.
ಹಾಂ, ಓಕೆ.
ಇಲ್ಲಾಂದ್ರೆ ನಾನು ಆ ಥರ ಪದಗಳನ್ನೆಲ್ಲ ಬಳಸೋದೇ ಇಲ್ಲ.
ಬಟ್ ಅದೇ ಮ್ಯಾಕ್ಸಿಮಮ್ ಬೈಗುಳ ಅನ್ಸುತ್ತೆ, ಇಲ್ಲಾಂದ್ರೆ ಇದ್ರಲ್ಲಿ ಏನು ಅಷ್ಟೊಂದು ಕೆಟ್ಟ ಕೆಟ್ಟದಾಗಿಲ್ಲ.
ಬಟ್ ಇದು ಫುಲ್ ಕಾಮಿಡಿ, ಸೊ ನೋಡೋರಿಗೆ ಒಂಥರ ಮಸ್ತ್ ಎಂಟರ್ಟೈನ್ಮೆಂಟ್ ಅಂತ. ಸೊ ಶೂಟಿಂಗ್ ಎಲ್ಲೆಲ್ಲ ಆಯಿತು? ಯಾವ್ದು ಬ್ಯಾಂಕಾಕ್ ಬಿಟ್ಟು ಎಲ್ಲೆಲ್ಲ ಆಯಿತು?
ನಾವು ಥೈಲ್ಯಾಂಡಲ್ಲಿ ಎಲ್ಲ ಕಡೆ ಶೂಟ್ ಮಾಡಿದ್ವಿ. ಅದೇ ಒಂದು 80% ನಾವು ಶೂಟಿಂಗ್ ಥೈಲ್ಯಾಂಡಲ್ಲೇ ಮಾಡಿದ್ವಿ, ಇನ್ನು 20% ಬೆಂಗಳೂರಲ್ಲೇ ಆಯಿತು. ಅಂದರೆ ಇಲ್ಲಿ ಆ ಕಥೆಲೂ ಅಷ್ಟೇ, ಅವರು ಎಲ್ಲ ಪಾತ್ರಗಳು ಇಲ್ಲೇ ಬೆಂಗಳೂರವರು, ಒಬ್ಬ software engineer, 9 to 6 job ಮಾಡೋನು, ಒಂದು ಸಾಲ ಮಾಡಿ ಅಪಾರ್ಟ್ಮೆಂಟ್ ತೊಗೊಂಡಿರ್ತಾನೆ. ಆ ಥರ ಒಂದು ಟಿಪಿಕಲ್ ಸಾಫ್ಟ್ವೇರ್ ಇಂಜಿನಿಯರ್ಸ್ ಹೇಗೆ ಬೆಂಗಳೂರಲ್ಲಿ ಬದುಕ್ತಾ ಇರ್ತಾರಲ್ಲ ಆ ಥರದ್ದು.
But also she said Bangkok and also North Thailand ಎಲ್ಲ ಶೂಟ್ ಮಾಡಿದ್ದಾರೆ ಕೆಲವು
ಹೌದು, ನಾವು ಬ್ಯಾಂಕಾಕಲ್ಲಿ ಶೂಟೇ ಮಾಡಿಲ್ಲ.
ಹೌದಾ?
ಜಾಸ್ತಿ.
ಓಕೆ, ನಾನೇ ಮಿಸ್ ಮಾಡ್ಕೊಂಡೆ ಅನ್ಸುತ್ತೆ. ಅಂದರೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಬ್ಯಾಂಕಾಕ್ಗೆ.
ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ? ವಾವ್, thank you.
Thanks. ಅಲ್ಲಿ Screening ಮಾಡೋಣ ಬನ್ನಿ.
ಹೌದು, ಸೂಪರು.
ಹೌದು, ನೋಡಿ, ಇಂಟರ್ವ್ಯೂ ಅಲ್ಲೇ ಹೋಗಿ ಮಾಡ್ಬೋದಾಗಿತ್ತಲ್ಲ, ನೀವು ಮುಂಚೆನೇ ಹೇಳಿದ್ರೆ.
ಹೌದಲ್ವಾ? ಶೇ, ಮಿಸ್ ಆಯ್ತಲ್ಲ. ಆಫ್ಟರ್ ರಿಲೀಸ್ ಮಾಡೋಣ, ಚೆನ್ನಾಗಿರುತ್ತೆ.
ಖಂಡಿತ ಹೌದು, ಸಕ್ಸಸ್ ಪಾರ್ಟಿ ಇಂಟರ್ವ್ಯೂ ಅಲ್ಲಿ ಮಾಡೋಣ.
ಸಕ್ಸಸ್ ಪಾರ್ಟಿ ಮಾಡೋಣ. ಹೌದು, ಎಸ್. ಆದರೆ ಅಲ್ಲಿ ಗಂಡಂಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋಕ್ಕಿಂತ ಮನೆ ಕೆಲಸದವ್ರಿಗೆ ಇವ್ರು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಅನ್ಸುತ್ತಲ್ಲ?
ಅದೇ ನೋಡಿ, ಏನೇನ್ ಕಷ್ಟ ಅನುಭವಿಸ್ಬೇಕು ಇವ್ರು ಗಂಡ ಆಗಿ ಅಂತ ಕೇಳಿ ನೋಡಿ ಕರೆಕ್ಟಾಗಿ.
ಪಾಪ ನಾಗು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಶ್ವೇತಾ ಅವ್ರು ಎಷ್ಟು ಫನ್ನಿ ಇದ್ದಾರೆ ಅಂದರೆ, ಹೆಚ್ಚು ಅಂದರೆ ನನ್ನದೆಲ್ಲ ಸೀನ್ಸ್ ಇದ್ದಾಗಲೇ ಅವ್ರದ್ದು ಇದ್ದಿದ್ದು. ಅವರ ಒಂದು ಚಿಕ್ಕ ಸ್ಪೇಸಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ನಂಗೆ ಅವ್ರ ಕಂಡ್ರೆ ಜಾಸ್ತಿ ಇಷ್ಟ.
ಹೌದು ಹೌದು, yeah, she's a fantastic actor.
Yeah, Shweta.